ಪುರಸಭೆ ಚುನಾವಣೆ ಜೆಡಿಎಸ್ ತೆಕ್ಕೆಗೆ. ಜೇವರ್ಗಿ ತಾಲೂಕಿನ ಪುರಸಭೆ ಚುನಾವಣೆಯು ಈ ಹಿಂದೆ ನ್ಯಾಯಾಲಯ ತಡೆಯಾಜ್ಞೆಯನ್ನ ಮಾಡಿತ್ತು. ನಂತರ ದಿನಾಂಕ 12-2-2025ರಂದು ಚುನಾವಣೆ ನಿಗದಿಪಡಿಸಿತ್ತು. ಮಧ್ಯಾಹ್ನ 1 ಗಂಟೆಯವರೆಗೆ ಚುನಾವಣೆ ಶಾಂತ ರೀತಿಯಾಗಿ ನಡೆಯುತ್ತಿದ್ದಂತೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನ ಜೆಡಿಎಸ್ ನಾಯಕರ ಮಾತು ಕೇಳಿ ಪೊಲೀಸ್ ಸಿಬ್ಬಂದಿಗಳು ಎರಡು ಅಭ್ಯರ್ಥಿಗಳನ್ನ ಕಿಡ್ನಾಪ್ ಮಾಡಿಸಿದರ ಪರಿಣಾಮ ಇಂದು ನಮಗೆ ಅನ್ಯಾಯವಾಗಿದೆ ಎಂದು ಪುರಸಭೆ ಗೇಟ್ ಹತ್ತಿರ ಸಾವಿರಾರು ಬಿಜೆಪಿ ನಾಯಕರಾದ ಬಸವರಾಜ್ ಮತ್ತಿಮೂಡ, ಶಿವರಾಜ್ ಪಾಟೀಲ್ ರದ್ದೆವಾಡಗಿ, ರೇವಣಸಿದ್ದಪ್ಪ ಸಂಕಾಲಿ, ಸುರೇಶ್ ಪಾಟೀಲ್ ನೇದಲಗಿ, ಭಾಗೇಶ್ ಹೊತ್ತಿನಮಡು ಹಾಗೂ ಕಾರ್ಯಕರ್ತರು ಗೇಟ್ ತೆಗೆಯಿರಿ, ನಾವು ಚುನಾವಣೆ ಇಲ್ಲಿಗೆ ನಿಲ್ಲುವವರೆಗೂ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಪೊಲೀಸ್ ಮುಂದೆ ಗೊಣಗಾಡುತ್ತಲೇ ಇದ್ರು.
ನನ್ನ ಗಣದ ಬಗ್ಗೆ ತಾವು ಮಾತಾಡಬೇಡಿ. ನನ್ನ ಪೂರ್ವಾಪರ ವಿಚಾರ ಮಾತಾಡಿ. ಸುಮ್ಮನೆ ಮಾತಾಡಬೇಡಿ. ಇಲ್ಲ, ಇಲ್ಲ. ಮಾತಾಡ್ಬೇಕಾದ್ರೆ ಮಾತಾಡಿ. ವೈಯಕ್ತಿಕವಾಗಿ ಮಾತಾಡ್ಬೇಕಾದ್ರೆ ಸರಿಯಾಗಿ ಮಾತಾಡ್ಬೇಕು ಮೇಡಮ್. ಬೇರೆ ಮಾತಾಡಬೇಡಿ. ಏನು ಮಾತಾಡಿದ್ರು ಕೂಡ ಸಣ್ಣ ಉತ್ತರ ಕೊಡೋದು. ಅದು ಬಿಟ್ಟು ನಿಮ್ಗೆ ಪ್ರಶಸ್ತಿ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ, ಅದೆಲ್ಲ ಪದ್ಧತಿ ಇಲ್ಲ. ನನಗೂ ನಾಲ್ಗಿದೆ ಅಂತ ಏನಾದ್ರು ಮಾತಾಡಕ್ ಬರಲ್ಲ. ಮಾತಾಡ್ಬಾರ್ದು ಹಂಗೆ. ಮಾತಾಡ್ಬಾರ್ದು ಹಂಗೆ.
ಅಷ್ಟರಲ್ಲೇ ಜೆಡಿಎಸ್ ಗೆಲುವು ಆಗಿದೆ ಎಂದು ಘೋಷಣೆಯಾಗಿದೆ ಎಂದು ಜೆಡಿಎಸ್ ಅಭ್ಯರ್ಥಿಗಳು ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ಇತ್ತ ಬಿಜೆಪಿಯವರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮುಂದುವರೆಸಿದ್ದಾರೆ. ಒಟ್ಟಿನಲ್ಲಿ ರಾಜ್ಯವೇ ತಿರುಗಿ ನೋಡುವ ಹಾಗೆ ಜೇವರ್ಗಿ ಪುರಸಭೆ ಚುನಾವಣೆಯು ನಡೆದಿದೆ ಎಂದು ಸಾರ್ವಜನಿಕರೆಲ್ಲರೂ ಮಾತನಾಡುತ್ತಾ ಇದ್ರು. ವರದಿ ಚಂದ್ರಶೇಖರ್ ಪಾಟೀಲ್.